ಅತ್ಯಾಕರ್ಷಕ ವಿಭಿನ್ನ ಗಣಪನ ಕಲಾಕೃತಿಗಳ ಮೂಲಕವೇ ಜಿಲ್ಲೆಯಲ್ಲಿ ಛಾಪು ಮೂಡಿಸಿದ ಪ್ರಸಿದ್ಧ ಕಲಾಕಾರ. ಇವರ ಸುಂದರ ಕಲಾಕೃತಿಗೆ ಮನಸೋಲದ ವ್ಯಕ್ತಿಗಳೇ ಇಲ್ಲ. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಕೆಲವೇ ಕೆಲವು ಅಪ್ರತಿಮ ಕಲಾಕಾರರ ಪೈಕಿ ಇವರು ಒಬ್ಬರು. ಹಾಗಾದರೆ ಯಾರವರು ನೋಡಿ ಈ ಸ್ಪೆಷಲ್ ರಿಪೋರ್ಟ್.
ಹೌದು, ಜಿಲ್ಲೆಯಲ್ಲಿ ಗಣಪನ ಮೂರ್ತಿ ತಯಾರಿಸುವ ಹಲವು ಕಲಾಕಾರರು ಇದ್ದಾರೆ. ಆದರೆ ಅತ್ಯಾಕರ್ಷಕ ಕಲಾಕೃತಿ ಮೂಲಕ ತಮ್ಮ ನೈಪುಣ್ಯತೆ ಪ್ರದರ್ಶಿಸುವ ಕಲಾಕಾರರು ಜಿಲ್ಲೆಯಲ್ಲಿ ಕೆಲವೇ ಕೆಲವರು ಮಾತ್ರ. ಅಂತಹ ಅಪರೂಪದ ನುರಿತ ಕಲಾವಿದನಾಗಿ ಗುರುತಿಸಿಕೊಂಡವರು ಕುಮಟಾ ತಾಲೂಕಿನ ಬೆಟ್ಕುಳಿ ಗ್ರಾಮದ ಜಯಂತ ನಾಯ್ಕರು. ಇವರ ತಂದೆ ಯಕ್ಷಗಾನ ಕಲಾವಿದರಾಗಿದ್ದರು. ಆದರೆ ಜಯಂತ ನಾಯ್ಕರಿಗೆ ಬಾಲ್ಯದಿಂದಲೂ ಕಲೆ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ರು. ಇವರು ಐದನೇ ತರಗತಿ ಓದುತ್ತಿರುವಾಗ ಇವರ ಕಲೆಯನ್ನು ಗುರುತಿಸಿದ ಶಿಕ್ಷಕರೊಬ್ಬರು ಶಾಲೆಯಲ್ಲಿ ನಡೆಯುವ ಶಾರದಾ ಪೂಜೆಗೆ ಬೇಕಾದ ಶಾರದಾ ದೇವಿಯ ಮೂರ್ತಿ ಸಿದ್ಧಪಡಿಸುವ ಜವಾಬ್ದಾರಿ ನೀಡಿದ್ರು. ಶಾಲೆಯ ಗುರುಗಳು ನೀಡಿದ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಸಿದ ಇವರನ್ನು ಅನೇಕರು ಪ್ರೋತ್ಸಾಹಿಸಿದರು. ಮೊದಲು ತಮ್ಮ ಮನೆಯಲ್ಲಿ ಕೂರಿಸಲಾಗುವ ಗಣಪನನ್ನು ಸ್ವತಃ ಅವರೇ ಸಿದ್ಧಪಡಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಅಂದಿನಿಂದ ಮಣ್ಣಿನ ಮೂರ್ತಿಗಳನ್ನು ಸಿದ್ಧಪಡಿಸಲು ಶುರು ಮಾಡಿದ ಕಾಯಕ ಇಂದಿಗೂ ಮುಂದುವರೆದಿದೆ. ಸರಿಸುಮಾರು ಮೂವತ್ತಕ್ಕೂ ಅಧಿಕ ವರ್ಷಗಳಿಂದ ಗಣಪತಿ, ಶಾರದೆ, ಶ್ರೀಕೃಷ್ಣನ ಮೂರ್ತಿಗಳನ್ನು ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಸಿದ್ಧಪಡಿಸಿಕೊಡುತ್ತಿದ್ದಾರೆ. ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಇವರು ಸಿದ್ಧಪಡಿಸುವ ಗಣಪನ ಕಲಾಕೃತಿ ಒಂದಕ್ಕಿಂತ ಇನ್ನೊಂದು ಭಿನ್ನವಾಗಿದೆ. ಡೋಲು, ನವಿಲು, ಸಿಂಹ, ಮೂಷಿಕ, ಸಿಂಹಾಸನಾರೂಢ ಗಣಪನ ಮೂರ್ತಿಗಳು ಭಕ್ತರನ್ನು ಆಕರ್ಷಿಸಿವೆ. ಗಣಪನ ಮುಖದಲ್ಲಿ ಅದ್ಭುತ ತೇಜಸ್ಸಿನ ಜೊತೆಗೆ ನೈಜತೆಯ ಅನುಭೂತಿಯಾಗುತ್ತದೆ. ಗಣಪನ ಮೂರ್ತಿಗೆ ತೊಡಿಸಲಾದ ಧೋತಿ ಅಥವಾ ಬಟ್ಟೆಗಳು, ಅಲಂಕಾರಿಕ ಆಭರಣಗಳು, ನಾಲ್ಕು ಕೈಗಳಲ್ಲಿ ಹಿಡಿದ ಆಯುಧಗಳು ನಿಜವೆಂಬಂತೆ ಭಾಸವಾಗುವಷ್ಟು ನೈಪುಣ್ಯತೆ ಆ ಕಲಾಕೃತಿಯಲ್ಲಿ ಗೋಚರವಾಗುತ್ತದೆ. ಗಣಪ ವಿರಾಜಮಾನನಾಗುವ ಸಿಂಹಾಸನ, ವಿವಿಧ ಪ್ರಾಣಿ ಪಕ್ಷಿಗಳನ್ನು ಜೀವ ಚೈತನ್ಯ ತುಂಬುವಂತಹ ಅಪ್ರತಿಮ ಕಲೆ ಅವರ ಕರಗಳಲ್ಲಿ ಕರಗತವಾಗಿರುವುದು ಅವರ ಕಲಾ ನೈಪುಣ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ.
ಇತ್ತೀಚೆಗೆ ಕುಮಟಾ ತಾಲೂಕಿನ ಕೋನಹಳ್ಳಿಯ ಶ್ರೀ ವನದುರ್ಗಾ ಸಭಾಭವನದಲ್ಲಿ ನಲವತ್ತೆರಡು ದಿನಗಳು ನಡೆದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಶ್ರೀಗಳ ಗುರುಗಳಾದ ಶ್ರೀ ಆತ್ಮಾನಂದ ಸ್ವಾಮಿಗಳ ಪ್ರತಿಮೆಯನ್ನು ನಿರ್ಮಿಸಿ ಬ್ರಹ್ಮಾನಂದ ಶ್ರೀಗಳಿಗೆ ಅರ್ಪಿಸಿರುವುದು ವ್ಯಾಪಕ ಜನಮನ್ನಣೆಗೂ ಪಾತ್ರವಾಗಿದೆ. ನಿಜಕ್ಕೂ ಶ್ರೀ ಆತ್ಮಾನಂದ ಗುರುಗಳೇ ಈ ಕಲಾಕೃತಿ ಮೂಲಕ ಧರೆಗಿಳಿದು ಭಕ್ತರನ್ನು ಹರಸುವಂತೆ ಭಾಸವಾಗುತ್ತಿತ್ತು. ತಮ್ಮ ಗುರುಗಳ ಸುಂದರ ಪ್ರತಿಮೆಯನ್ನು ಕಂಡು ಪ್ರಸನ್ನರಾದ ಬ್ರಹ್ಮಾನಂದ ಶ್ರೀಗಳು ಸ್ವತಃ ಕಲಾಕಾರ ಜಯಂತ ನಾಯ್ಕರ ಕಲಾ ನೈಪುಣ್ಯವನ್ನು ಪ್ರಶಂಸಿಸಿರುವುದು ಅವರ ಕಲಾಕುಶಲತೆಗೆ ಸಂದ ಗೌರವವಾಗಿದೆ. ಅಪರೂಪದ ವಿಶಿಷ್ಟ ಕಲಾ ಪಾಂಡಿತ್ಯ ಹೊಂದಿದ ಜಯಂತ ನಾಯ್ಕರಲ್ಲಿ ಸ್ವಲ್ಪವೂ ಅಹಂಭಾವ ಇಲ್ಲ. ಸರಳ ವ್ಯಕ್ತಿತ್ವವನ್ನು ಹೊಂದುವ ಮೂಲಕ ಇತರೆ ಕಲಾಕಾರರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಪ್ರತಿ ವರ್ಷ ಸುಮಾರು ಮೂವತ್ತೈದಕ್ಕೂ ಅಧಿಕ ಗಣಪನ ಮೂರ್ತಿಗಳನ್ನು ಸಿದ್ಧಪಡಿಸಿ ಭಕ್ತರ ಮನೆಗೆ ಕಳುಹಿಸಿಕೊಡುವ ನಾಯ್ಕರಿಗೆ ವರ್ಷದಿಂದ ವರ್ಷಕ್ಕೆ ಬೇಡಿಕೆ ಜಾಸ್ತಿಯಾಗುತ್ತಲೇ ಸಾಗಿದೆ. ಅಲ್ಲದೆ ಭಕ್ತರ ಅಪೇಕ್ಷೆಗೆ ತಕ್ಕಂತೆ ಮೂರ್ತಿ ತಯಾರಿಸುವ ಜೊತೆಗೆ ಕುಮಟಾ, ಅಂಕೋಲಾ ಸೇರಿದಂತೆ ಹತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳಿಗೂ ಬೃಹತ್ ಮೂರ್ತಿಗಳನ್ನು ಪೂರೈಸುವ ಕಾರ್ಯ ಮಾಡಿದ್ದಾರೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಯೊಂದಿಗೆ ಮಾತನಾಡಿದ ಕಲಾಕಾರ ಜಯಂತ್ ನಾಯ್ಕರು, ಕಳೆದ ಮೂವತ್ತು ವರ್ಷಗಳಿಂದ ಗಣಪ ಸೇರಿದಂತೆ ವಿವಿಧ ಮಣ್ಣಿನ ಮೂರ್ತಿಗಳನ್ನು ತಯಾರಿಸುತ್ತಾ ಬಂದಿದ್ದೇನೆ. ಜನರಿಂದ ಉತ್ತಮ ಸ್ಪಂದನೆ ದೊರೆಯುತ್ತಿದೆ. ಗಣೇಶ ಹಬ್ಬಕ್ಕೂ ಮೂರು ತಿಂಗಳ ಮೊದಲೇ ಜೇಡಿಮಣ್ಣು ತರಿಸಿಕೊಂಡು ಹದ ಮಾಡಿ ಮೂರ್ತಿಯನ್ನು ಕೈಯಲ್ಲೇ ತಯಾರಿಸುತ್ತೇನೆ. ಮೂರ್ತಿಯ ಅಚ್ಚಾಗಲಿ ಅಥವಾ ಯಾವುದೇ ರೀತಿಯ ಮೋಲ್ಡ್ಗಳನ್ನು ಬಳಸುವುದಿಲ್ಲ. ಕೈಯಿಂದಲೇ ಮೂರ್ತಿಗೆ ಸುಂದರ ರೂಪ ನೀಡುತ್ತೇನೆ. ನಾನು ಸಿದ್ಧಪಡಿಸಿದ ಸಾರ್ವಜನಿಕ ಗಣಪನ ಮೂರ್ತಿಗಳು ಬರ್ಗಿ, ಬೆಟ್ಕುಳಿ, ಹಿರೇಗುತ್ತಿ, ಅಂಕೋಲಾ ಭಾಗಕ್ಕೂ ಹೋಗಿವೆ. ಎಲ್ಲರಿಂದಲೂ ಉತ್ತಮ ಸ್ಪಂದನೆ, ಪ್ರೋತ್ಸಾಹ ದೊರೆಯುತ್ತಿದೆ. ಇದೆಲ್ಲ ಎಲ್ಲ ಆ ಮಹಾಗಣಪನ ಅನುಗ್ರಹ ಎಂದು ವಿವರಿಸಿದರು. ಕಲಾಕಾರ ಜಯಂತ ನಾಯ್ಕರ ವಿಶಿಷ್ಟ ಕಲಾ ನೈಪುಣ್ಯತೆಯ ಬಗ್ಗೆ ಈ ವರ್ಷ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗಳಿಗೂ ಕಾರಣವಾಗಿದೆ. ಅನೇಕ ಕಲಾ ಪ್ರೋತ್ಸಾಹಕರು ಅವರು ಸಿದ್ಧಪಡಿಸಿದ ವಿಭಿನ್ನ ಗಣಪನ ಮೂರ್ತಿಗಳ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಅತ್ಯಾಕರ್ಷಕ ಕಲಾಕೃತಿಯ ಬಗ್ಗೆ ಒಂದಷ್ಟು ವರ್ಣನೆಯನ್ನು ಮಾಡುವ ಮುಖೇನ ನಾಯ್ಕರ ಕಲಾ ಸೇವೆಗೆ ಗೌರವ ಸಲ್ಲಿಸುವ ಕಾರ್ಯವೂ ಆಗಿದೆ. ಇಂಥ ಅಪರೂಪದ ಕಲಾ ನೈಪುಣ್ಯತೆ ಹೊಂದಿರುವ ಜಯಂತ ನಾಯ್ಕರು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಬೆರಳೆಣಿಕೆಯಷ್ಟೇ ಶ್ರೇಷ್ಠ ಕಲಾಕಾರರಲ್ಲಿ ಒಬ್ಬರಾಗಿರುವುದು ವಿಶೇಷ. ಇಂತಹ ಕಲಾ ಆರಾಧಕರಿಗೆ ಇನ್ನಷ್ಟು ಪ್ರೋತ್ಸಾಹ, ಸನ್ಮಾನ, ಗೌರವಗಳು ಪ್ರಾಪ್ತವಾಗುವ ಮೂಲಕ ಅವರ ಕಲಾ ಸೇವೆಗೆ ಇನ್ನಷ್ಟು ಪ್ರೋತ್ಸಾಹ, ಪ್ರೀತಿ ದೊರೆಯಲಿ ಎಂಬುದು ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಸುದ್ದಿಗಳ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara plus news, Kumta.